ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಮುತ್ತಾಕಿಯನ್ನು ಬರಮಾಡಿಕೊಂಡದ್ದಕ್ಕೆ modi ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದ್ದ ಬೆನ್ನಿಗೆ ಒಂದು video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡತೊಡಗಿತು. modi ಸರ್ಕಾರದ ಬೆಂಬಲಿಗರೇ ಈ ವಿಡಿಯೋವನ್ನು ಹಂಚಿಕೆ ಮಾಡ್ತಾ ಇದ್ರು. ಆ ವಿಡಿಯೋದಲ್ಲಿ ಮುತ್ತಕಿ ಅವರು ಮಾತಾಡ್ತಾ ಇದ್ರು, ನಾವು ಕಾಬೂಲ್ ಮತ್ತು ಮತ್ತಿತರ ಕಡೆ ದೇವಸ್ಥಾನವನ್ನು ಕಟ್ತೇವೆ, ಭಾರತ ಸರ್ಕಾರ ಸಹಕರಿಸಿದರೆ ಭಗವಾನ್ ಶಿವ ಮತ್ತು ವಿಷ್ಣುವಿನ ದೇವಸ್ಥಾನವನ್ನು ಕಟ್ತೇವೆ, ಜೈ ಶ್ರೀರಾಮ್ ಎಂದು ಕೂಗ್ತೇವೆ, ಪ್ರಧಾನಿ ನರೇಂದ್ರ modi ಅವರಿಗೆ ಧನ್ಯವಾದ ಹೇಳ್ತೇವೆ ಎಂದೆಲ್ಲ ಆ ವಿಡಿಯೋದಲ್ಲಿ ಅವರು ಹೇಳ್ತಾ ಇದ್ರು.
मैंने modi जी से बोला है कि अगर वो हम तालिबान को कुछ डॉलर देंगे तो हम भी काबुल, कंधार और हिलमंद में भगवान शिव और विष्णु देवी के मंदिर बनाएंगे ताकि भारत से भक्त अफगानिस्तान में धर्म यात्रा कर सके। हमने यहाँ जय श्री राम का नारा लगाया है। हम modi जी के शुक्रगुजार और एहसानमंद हैं कि modi ने हमें बहुत प्यार दिया।
ಅಸಂಖ್ಯ ಮಂದಿ ಈ ವಿಡಿಯೋವನ್ನು ಹಂಚಿಕೊಂಡು ಮುತ್ತಕಿಯನ್ನು ಭಾರತ ಸರ್ಕಾರ ಸ್ವಾಗತಿಸಿದ್ದನ್ನು ಸಮರ್ಥಿಸಿಕೊಳ್ಳತೊಡಗಿದರು. ನೋಡಿ ಹೇಗೆ ಅಫ್ಘಾನಿಸ್ತಾನ ಒಂದೇ ಏಟಿಗೆ ಬದಲಾಗಿ ಬಿಟ್ಟಿದೆ ಎಂದು ವಾದಿಸತೊಡಗಿದರು. ಮುತ್ತಕಿಯ ಭಾರತ ಭೇಟಿಯನ್ನು ವಿರೋಧಿಸಿದವರನ್ನು ಹಣೆಯತೊಡಗಿದರು. ಈ ವಿಡಿಯೋವನ್ನು ನೋಡಿದ ಅಸಂಖ್ಯ ಮಂದಿ ಇದರಿಂದ ಪ್ರಭಾವಿತರಾದರು. ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಹಂಚಿಕೆ ಮಾಡತೊಡಗಿದರು. ವಾಟ್ಸಪ್ ಗ್ರೂಪ್ಗಳಲ್ಲೂ ಈ video ಹರಿದಾಡಿತು. ಆದರೆ ನಿಜ ಏನು ಗೊತ್ತಾ? ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು Editors Pick. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನದಿಂದ ತಯಾರಿಸಲಾದ video. ಮುತ್ತಕಿ ಈ ಮಾತನ್ನು ಹೇಳಿಯೇ ಇಲ್ಲ. ಆದರೆ ಅವರ ತುಟಿ ಚಾಲನೆಗೆ ಹೊಂದುವಂತೆ ಮತ್ತು ಅವರ ಧ್ವನಿಗೆ ಹೊಂದುವಂತೆ ಎ ಐ ತಂತ್ರಜ್ಞಾನವನ್ನು ಬಳಸಿ ಈ ವಿಡಿಯೋವನ್ನು ಮಾಡಲಾಗಿದೆ. ಈ ಬಗ್ಗೆ ಯುವ ತಲೆಮಾರಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಮಧ್ಯಮ ವರ್ಗದ ಬಹುದೊಡ್ಡ ಸಮೂಹಕ್ಕೆ ಈ ತಂತ್ರಜ್ಞಾನದ ಬಗ್ಗೆ ಅರಿವು ಕಡಿಮೆ ಇದೆ. ಬಡವರು ಮತ್ತು ಮಧ್ಯಮ ವರ್ಗದ ಪುರುಷರು ಮತ್ತು ಮಹಿಳೆಯರು ಈ ತಂತ್ರಜ್ಞಾನದ ಬಗ್ಗೆ ಕಡಿಮೆ ತಿಳುವಳಿಕೆಯನ್ನು ಹೊಂದಿದ್ದಾರೆ. ಆದ್ದರಿಂದ ಅವರನ್ನು ನಂಬಿಸುವುದಕ್ಕೆ ಇಂತಹ ವಿಡಿಯೋಗಳು ಮತ್ತು ಚಿತ್ರಗಳು ಬಹಳ ದೊಡ್ಡ ಪಾತ್ರವನ್ನು ಈ ದೇಶದಲ್ಲಿ ವಹಿಸ್ತಾ ಇವೆ ಎಂದು ಇತ್ತೀಚೆಗೆ ಬಿಡುಗಡೆಯಾದ ಅಧ್ಯಯನ ಆಧಾರಿತ ವರದಿ ಹೇಳುತ್ತೆ. Centre for the Study of Online Hate ಎಂಬ ಸಂಸ್ಥೆಯು ಇತ್ತೀಚೆಗೆ A I generated hate in India ಎಂಬ ಹೆಸರಲ್ಲಿ ವರದಿಯೊಂದನ್ನು ಬಿಡುಗಡೆಗೊಳಿಸಿತು. ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರ ನಡುವೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನು ಬಳಸಿ ಮುಸ್ಲಿಮರನ್ನು ಅತಿ ಹೆಚ್ಚು ನಿಂದಿಸುವ ವಿಡಿಯೋಗಳನ್ನು ಮತ್ತು ಚಿತ್ರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಲಾಗಿದೆ ಎಂದು ಈ ವರದಿ ಕಂಡುಕೊಂಡಿದೆ.
ಇಸ್ಲಾಮನ್ನು ಭೀತಿಕಾರಕವಾಗಿ ಬಿಂಬಿಸುವುದು, ಮುಸ್ಲಿಮರನ್ನು ದ್ವೇಷಿಸುವಂತೆ, ಅವರನ್ನು ಅಪರಾಧಿಗಳಂತೆ ಕಾಣುವಂತೆ ಮತ್ತು ಧರ್ಮದ್ವೇಷಿಗಳಂತೆ ಬಿಂಬಿಸುವುದಕ್ಕೆ ಈ ತಂತ್ರಜ್ಞಾನವನ್ನು ಬಳಸಲಾಗಿದೆ ಎಂದು ಈ ಅಧ್ಯಯನ ವರದಿ ಹೇಳುತ್ತೆ. ಈ ತಂತ್ರಜ್ಞಾನದ ಮೂಲಕ ಈ ಎರಡು ವರ್ಷಗಳ ಅವಧಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ ಅನೇಕ video ಮತ್ತು ಚಿತ್ರಗಳನ್ನು ಈ ಸಂಸ್ಥೆ ಪರಿಶೀಲಿಸಿದೆ. ಎಲ್ಲವೂ ಮುಸ್ಲಿಂ ದ್ವೇಷವನ್ನು ಕಾರುವ ವಿಡಿಯೋಗಳು ಮತ್ತು ಚಿತ್ರಗಳು. ಮುಸ್ಲಿಂ ಮಹಿಳೆಯರನ್ನು ಅತ್ಯಂತ ಅವಮಾನಕರವಾಗಿ ಇವುಗಳಲ್ಲಿ ಚಿತ್ರಿಸಲಾಗಿದೆ. ಮುಸ್ಲಿಮರ ವಿರುದ್ಧ ಹಿಂಸೆಯನ್ನು ಪ್ರಚೋದಿಸಲಾಗಿದೆ. ಮುಸ್ಲಿಂ ಸಮುದಾಯವನ್ನು ತುಚ್ಛೀಕರಿಸಲಾಗಿದೆ. ಮುಸ್ಲಿಂ ಮಹಿಳೆಯರನ್ನು ಅವಮಾನಿಸಲಾಗಿದೆ ಎಂದು ಈ ವರದಿಯಲ್ಲಿ ಹೇಳಲಾಗಿದೆ. ಇವುಗಳ ಪೈಕಿ ನೂರ ನಲವತ್ತಾರು ವಿಡಿಯೋಗಳು ಮತ್ತು ಚಿತ್ರಗಳು ಎಕ್ಸ್ ಜಾಲತಾಣದಲ್ಲಿ ಹಂಚಿಕೆಯಾಗಿವೆ. ಇನ್ಸ್ಟಾಗ್ರಾಂನಲ್ಲಿ ತೊಂಬತ್ತೆರಡು ಮತ್ತು ಫೇಸ್ಬುಕ್ನಲ್ಲಿ ಐವತ್ತೊಂಬತ್ತು ವಿಡಿಯೋಗಳು ಹಂಚಿಕೆಯಾಗಿವೆ. ಇವುಗಳನ್ನು ಈ ಸಂಸ್ಥೆ ವಿಶೇಷವಾಗಿ ಉಲ್ಲೇಖಿಸಿದೆ. ಇವುಗಳು ಒಟ್ಟಾಗಿ ಇಪ್ಪತ್ತೆಂಟು ಮಿಲಿಯನ್ ಜನರನ್ನು ತಲುಪಿದೆ. ವಿಶೇಷವಾಗಿ ಲವ್ ಜಿಹಾದ್, ಪಾಪ್ಯುಲೇಷನ್ ಜಿಹಾದ್ ಮತ್ತು ಇನ್ನಿತರ ಜಿಹಾದ್ನ ಹೆಸರಲ್ಲಿ ಮುಸ್ಲಿಂ ದ್ವೇಷಿ ಕಂಟೆಂಟ್ಗಳೊಂದಿಗೆ ಇಂತಹ ವಿಡಿಯೋಗಳನ್ನು ಮತ್ತು ಚಿತ್ರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆ ಮಾಡಲಾಗಿದೆ. ಇದೇ ವೇಳೆ ಈ ಅಧ್ಯಯನದಲ್ಲಿ ಪ್ರಮುಖ ಮೂರು ಬಲಪಂಥೀಯ ಪತ್ರಿಕಾ ಸಂಸ್ಥೆಗಳನ್ನು ಉಲ್ಲೇಖಿಸಲಾಗಿದೆ. ಓಪ್ ಇಂಡಿಯಾ, ಸುದರ್ಶನ್ news ಮತ್ತು ಪಾಂಚಜನ್ಯಗಳು ಯೋಜನಾಬದ್ಧವಾಗಿ ಮುಸ್ಲಿಂ ದ್ವೇಷವನ್ನು ಹರಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ ಎಂದು ಕೂಡ ವರದಿ ಹೇಳಿದೆ. ತಂತ್ರಜ್ಞಾನ ವರವೂ ಹೌದು, ಶಾಪವೂ ಹೌದು ಎಂದು ಹೇಳೋದಿದೆ. ಆದರೆ ಇದನ್ನು ಶಾಪವಾಗಿ ಬಳಸುವವರಿಂದಾಗಿ ಸಮಾಜದ ಆರೋಗ್ಯ ಹದಗೆಡುತ್ತೆ. ಮುಖ್ಯವಾಗಿ ಮುಸ್ಲಿಮರನ್ನು ಖಳನಾಯಕರನ್ನಾಗಿ ಬಿಂಬಿಸುವುದಕ್ಕೆ, ಹಿಂದೂ ವಿರೋಧಿಯಾಗಿ ಬಿಂಬಿಸುವುದಕ್ಕೆ ಮತ್ತು ಕೆಟ್ಟವರಂತೆ ಬಿಂಬಿಸುವುದಕ್ಕೆ ಈ ತಂತ್ರಜ್ಞಾನವನ್ನು ಕೆಲವರು ದುರುಪಯೋಗಿಸ್ತಾ ಇದ್ದಾರೆ. ಕಳೆದ ಒಂದು ದಶಕದಲ್ಲಿ ಇಂತಹ ಮುಸ್ಲಿಂ ದ್ವೇಷದ ಕೃತ್ಯಗಳು ವಿಪರೀತವಾಗಿ ಹೆಚ್ಚಾಗಿವೆ ಎಂದು ಈ ಅಧ್ಯಯನ ಹೇಳುತ್ತೆ. ಮೂವತ್ತು ವರ್ಷಕ್ಕಿಂತ ಮೇಲಿನ ಜನರಿಗೆ ಈ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಗೊತ್ತಿಲ್ಲ. ಆದ್ದರಿಂದ ಅವರು ಸುಲಭವಾಗಿ ಇಂತಹ ವಿಡಿಯೋಗಳನ್ನು ಮತ್ತು ಚಿತ್ರಗಳನ್ನು ನಂಬಿಬಿಡ್ತಾರೆ. ಮುಸ್ಲಿಮರನ್ನು ದ್ವೇಷಿಸುವಂತೆ ಇಂತಹ ವಿಡಿಯೋಗಳು ಅವರನ್ನು ಪ್ರಚೋದಿಸುತ್ತವೆ. ಮುಸ್ಲಿಮರ ವಿರುದ್ಧ ಪ್ರಕಟವಾಗುವ video ಮತ್ತು ಸುದ್ದಿಗಳನ್ನು ಅವರು ನಿಜ ಎಂದೇ ನಂಬ್ತಾರೆ. ನಿಧಾನಕ್ಕೆ ಮುಸ್ಲಿಮರನ್ನು ದ್ವೇಷಿಸಲು ಪ್ರಾರಂಭಿಸ್ತಾರೆ. ಇಂತಹ ವಿಡಿಯೋಗಳನ್ನು ಮಾಡುವವರ ಉದ್ದೇಶವು ಇದೇ ಆಗಿರುತ್ತೆ. ಆದ್ದರಿಂದ ಮೈಯೆಲ್ಲ ಕಣ್ಣಾಗಿರಿ, ಡಬಲ್ ಚೆಕ್ ಮಾಡದೆ ಯಾವುದನ್ನು ಒಪ್ಪಿಕೊಳ್ಬೇಡಿ. Be careful.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.